ನೆಹರು ಕುಟುಂಬದ ಒಂದು ಕೊಡುಗೆ. ಇವತ್ತು ರಾಜಕೀಯಕ್ಕೆ ಬಂದು ಕಾಂಗ್ರೆಸ್ ಪಾರ್ಟಿಗೆ ಇಷ್ಟರವರೆಗೆ ಸಿಗದಷ್ಟು ಶಕ್ತಿ ಬಂತು. ಎಷ್ಟು ವರ್ಷ
ಅಲ್ಲ, ಈಗ ಇಷ್ಟರವರೆಗೆ ಸಿಗದ ಶಕ್ತಿ ಬಂತು ಅಂತ ಹೇಳಿದ್ರೆ, ಹಾಗಾದ್ರೆ ರಾಹುಲ್ ಗಾಂಧಿಗೆ ಆ ಶಕ್ತಿ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ರಾಹುಲ್ ಗಾಂಧಿಗೆ ಶಕ್ತಿ ಉಂಟು, ಇನ್ನೂ ಕೂಡ ಬಲವಾದ ಶಕ್ತಿ ಬಂತು ಇವರು ಬಂದ ನಂತರ. ಅವರಿಗೆ ಶಕ್ತಿ ಇಲ್ಲ ಅಂತ ನಾನು ಹೇಳಿಲ್ಲ, ಆದರೆ ಮೋದಿಯವರಿಗೆ ನಿದ್ದೆ ಬಾರದ ರೀತಿಯಲ್ಲಿ ಪರಿಸ್ಥಿತಿ ಬಂದಿದೆ. ಅದೇ ನಮಗೆ ಶಕ್ತಿ.
ಅದಕ್ಕೆ ಅದಕ್ಕೆ ಮಹಿಳೆಯರೇ ಬೇಕಾಯ್ತಾ? ಬೇರೆ ಯಾರನ್ನು ಅಧ್ಯಕ್ಷರನ್ನ ಯಾಕೆ ಮಾಡಬಾರ್ದು? ಕಾರ್ಯದರ್ಶಿಯನ್ನು ಮಾಡ್ಬೋದು, ಕಾರ್ಯದರ್ಶಿ
ಮಹಿಳೆಯರು ಬೇಡ ಈ ದೇಶದಲ್ಲಿ.
ಅಲ್ಲ, ಅವರೇ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಈಗ
ಅಲ್ಲ, ಅವ್ರು ಕೇಳಿದಂದ್ರೆ ಮೋದಿಯ ನಿದ್ದೆ ಕೆಡಿಸ್ಲಿಕ್ಕೆ ಮಹಿಳಾ ಶಕ್ತಿಯೇ ಬೇಕಿತ್ತ ಅಂತ ಅವ್ರು ಕೇಳಿದ್ರು.
ಮಹಿಳಾ ಶಕ್ತಿಯೇ ದೊಡ್ಡ ಶಕ್ತಿ. ಈಗ ನಮ್ಮ ಮನೆಯಲ್ಲಿ ಕೂಡ ಮಹಿಳಾ ಶಕ್ತಿ, ನಿಮ್ಮ ಮನೆಯಲ್ಲಿ ಕೂಡ ಅದೇ. ಆ ಶಕ್ತಿ ಇಲ್ಲದೆ ಅಂತಲ್ಲ, ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಕುಟುಂಬದಲ್ಲಿ ಕೂಡ ಮಹಿಳಾ ಶಕ್ತಿ ದೊಡ್ಡ ಶಕ್ತಿಯಾಗಿ ದೇಶದಲ್ಲಿ ಬೆಳೀತಾ ಇದೆ. ಇದು ಕಣ್ಣಿಗೆ ಕಾಣ್ತದೆ.
ಶೂಟಿಂಗ್ ಪರೇನೋಡು ರಡ್ಡೆ.
ಇಲ್ಲ ಅಂತ ಹೇಳಿದರೆ ನಾನು ಮೂರ್ಖ ಅಂತ ಹೇಳ್ತಾರೆ.
ಇಲ್ಲ ಶೂಟಿಂಗ್ ಉಂಡು.
ಸರಿ, ಈಗ ಮಹಿಳಾ ಶಕ್ತಿ ಹೌದು, ಆದ್ರೆ ಅವರ ಪತಿಯ ವಿರುದ್ಧವೇ ಆ ಇದು ಭ್ರಷ್ಟಾಚಾರ ಆರೋ ಸಾಕಷ್ಟು ಆರೋಪಗಳು ಇದೆ. ಇಡಿಯಿಂದ ತನಿಖೆ ಕೂಡ ನಡೀತಾ ಇದೆ ಈಗ. ಹಾಗೆ ಇರುವ ಹಾಗಿರುವಾಗ ಕಾಂಗ್ರೆಸ್ಸಿಗೆ ಇದು ಎಷ್ಟರ ಮಟ್ಟಿಗೆ ಪಾಸಿಟಿವ್ ಆಗುತ್ತೆ ಅಂತ?
ತನಿಖೆ ನಡೀತದೆ, ಶಿಕ್ಷೆ ಆಗಿದೆ
ಅಲ್ಲ, ಇನ್ನೂ ಆಗ್ಲಿಲ್ಲ.
ಅಲ್ಲ, ಶಿಕ್ಷೆ ಆಗಿದೆ ಅಂತ ಕೇಳುದು ನಾನು. ಶಿಕ್ಷೆ ಆಗಲಿಲ್ಲ, ಪ್ರೂವ್ ಆಗಲಿಲ್ಲ. ಮಾತಾಡುದು ಮೋದಿಯವರು ಮಾತಾಡಿಕೊಂಡು ಹೋಗ್ತಾರೆ. ಮೋದಿಯವರು ಮಾತಾಡಿದರೆ ಕಾನೂನು ಆಗುವುದಿಲ್ಲ.
ಅದರಿಂದ ಒಂದು ಸ್ವಲ್ಪ ಅವ್ರದ್ದು ಡೌನ್ ಗ್ರೇಡ್ ಮಾಡ್ದಂಗೆ ಆಗ್ಲಿಲ್ವಾ?
ಇಲ್ಲ, ಕೊಡ್ತಾರೆ ಸಮಯ ಬಂದಾಗ. ಅಥವಾ ಇಡೀ ದೇಶದ ಉಂಟಲ್ಲ, ಖಾಲಿ ಉತ್ತರ ಪ್ರದೇಶದಲ್ಲ, ದಿವಸ ಬರ್ತದೆ ಇಡೀ ದೇಶಕ್ಕೆ ಅವರ ಅಗತ್ಯ ಬರ್ತದೆ, ಅವರಿಗೆ ಸಂಪೂರ್ಣ ಅಧಿಕಾರವನ್ನು ಕೊಡ್ತದೆ ಕಾಂಗ್ರೆಸ್.
ಅಂದ್ರೆ
ಇವತ್ತು ಸ್ಪಷ್ಟವಾಗಿ ಹೇಳ್ತೇನೆ, ಕಾಂಗ್ರೆಸ್ ಪಕ್ಷವೇ ಕೊಡ್ತದೆ.
ಅಂದ್ರೆ
ಹೇಳಿ, ನಾನು ಹೇಳುದು ಇವತ್ತು ಈ ಸರ್ಕಾರ ಉಳಿಲಿಕ್ಕೆ ಕಾರಣ
ಹಾ, ಹೇಳಿ.
ಮುಖ್ಯಮಂತ್ರಿ ಯಾರು ಈಗ?
ಕುಮಾರಸ್ವಾಮಿ. ಅಂದ್ರೆ ನೀವು ಜೆ ಡಿ ಎಸ್ ಬಗ್ಗೆ ಸ್ವಲ್ಪ ಮೃದು ಧೋರಣೆಯನ್ನು ತಾಳ್ತಿದ್ದೀರಿ ಅಂತ ಲೆಕ್ಕ.
ಹೇಳಿ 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 ದೊಡ್ಡೇಗೌಡರು ಇದ್ದಾರಲ್ಲ, ಯಾರು ದೇವೇಗೌಡರು ಅವ್ರು ಯಾರು, ಯಾವ ಪಕ್ಷ?
ದೇವೇಗೌಡರು, J D S.